ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ಈಗ ಸಂಜೆ ಒಂದು 4:45 ಆಯಿತು. ವಿಡಿಯೋ ಮಾಡ್ತಾ ಇರುವಂಥ ಕಾರಣ ಅಂತಂದರೆ, ಸುಮಾರು ದಿನದಿಂದ ನಾನು ಯಾವುದೇ ಒಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಆ ಸಲುವಾಗಿ ಒಂದಷ್ಟು ಗ್ಯಾಪ್ ಆದವು ಅಂತ ಅನಿಸುತ್ತೆ. ಕಾರಣ ಇಷ್ಟೇ, ಯಾವುದೋ ಒಂದು ಒಳ್ಳೆ ಕಂಟೆಂಟ್ ಸಿಗಲಿಲ್ಲ. ಅಂಥ ಒಂದು ಕಂಟೆಂಟ್ಗಾಗಿ ನಾನು ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಳ್ಳೆ ಕಂಟೆಂಟ್ ಕೊಡಬೇಕು ಜನರಿಗೆ ಅನ್ನೋದು ನನ್ನ ಭಾವನೆ. ಆದರೆ ಈಗ ಆ ಗ್ಯಾಪ್ಸು ಜಾಸ್ತಿ ಆಗುತ್ತಾ ಇದೆ ಅನ್ನುವಂಥ ಒಂದು ಕಾರಣಕ್ಕಾಗಿ ನಾನು ಇವತ್ತು ಈ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಅಂದರೆ ಗೊತ್ತಿಲ್ಲ, ಕೆಲವೊಂದು ಸಲ ಯೂಟ್ಯೂಬಲ್ಲಿ ಏನಾಗುತ್ತೆ ಅಂತಂದರೆ, ಯಾವುದೇ ವರ್ಸ್ಟ್ ಕಂಟೆಂಟ್ ಇದ್ದರೆ ಅದು ಓಡುತ್ತೆ. ತುಂಬ ಅಂಥ ವೀಡಿಯೋಗಳನ್ನು ನಾವು ನೋಡ್ತಾ ಇರ್ತೀವಿ. ಬಟ್ ಕೆಲವೊಂದು ಸಲ ಒಳ್ಳೆ ಕಂಟೆಂಟು ಓಡಲ್ಲ. ಆ ಸಲುವಾಗಿ ನಾನು ಹಾಕ್ತಾ ಇರೋ ಕಂಟೆಂಟ್ ಬಗ್ಗೆ ನನಗೆ ಡೌಟ್ ಆಗ್ತಾಯಿದೆ. I think ನಾನು ಚೆನ್ನಾಗಿ ವೀಡಿಯೋ ಮಾಡ್ತಾ ಇಲ್ವೋ ಏನೋ ಅಂತ ನನಗೆ ಅನಿಸ್ತಾ ಇದೆ. ನನ್ನ ಕಂಟೆಂಟ್ಗಳೆಲ್ಲ ಚೆನ್ನಾಗಿ ಬರ್ತಾ ಇಲ್ವೇನೋ ಅನ್ನುವಂಥ ಒಂದು ಸಂದೇಹ ಸ್ಟಾರ್ಟ್ ಆಗಿದೆ. ಆ ಕಾರಣಕ್ಕಾಗಿ ನಾನು ಇನ್ನೂ ಏನೋ ಚೆನ್ನಾಗಿ ಮಾಡೋಣ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀನಿ. ಇತ್ತೀಚೆಗೆ ಒಂದಷ್ಟು ವೀಡಿಯೋಗಳು ಸ್ವಲ್ಪ ಜಾಸ್ತಿ ಓಡ್ತು. ಅಂದರೆ ನಂದು ರೆಗ್ಯುಲರಾಗಿ ಒಂದು 500 ಹತ್ತತ್ರ ಆಗ್ತಾಯಿತ್ತು. ಈಗ ಅದು 1000 ಕ್ರಾಸ್ ಆಗಿ ಕೆಲವೊಂದು ವಿಡಿಯೋ 6000 ಹೀಗೆಲ್ಲ ಓಡ್ತು. ಸದ್ಯ ಒಂದು ವಾರದ ಹಿಂದೆ ಹಾಕಿದಂಥ ವೀಡಿಯೋಗಳು. ಅದಾದ ನಂತರ ಕಂಟಿನ್ಯೂಯಸ್ ಆಗಿ ಒಂದೆರಡು ವೀಡಿಯೋ ಆಗಿದ್ದದೆ. ವಿಡಿಯೋ ನಾನು ಅಷ್ಟೊಂದು ಚೆನ್ನಾಗಿದೆ ಅಂತ ಏನು ಹೇಳಲ್ಲ, ಆದರೂ ಓಕೆ ಅಂತ ಅನಿಸಿತ್ತು ನನಗೆ. ಬಟ್ ಅಂಥ ವಿಡಿಯೋನೂ ಓಡಲಿಲ್ಲ. ಆ ಸಲುವಾಗಿ ನಾನು ನೇರವಾಗಿ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಕೇಳ್ತಾ ಇದ್ದೀನಿ. ಅಂದರೆ ಅವರು ಸಲಹೆ ಕೊಡ್ಬೋದು, ದಯವಿಟ್ಟು ಯಾವ ಥರ ವೀಡಿಯೋಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ನೇರವಾಗಿ ಹೇಳ್ಬೋದು. ಯಾಕಂದರೆ ನಾನು ಒಂದು ಕ್ಯಾಟಗರಿ ವಿಡಿಯೋವನ್ನು ಜಾಸ್ತಿ ಮಾಡ್ತೀನಿ, ಅದು ಸ್ವಲ್ಪ ಸಾಮಾಜಿಕವಾಗಿರುತ್ತೆ ಮತ್ತು ಸ್ವಲ್ಪ ಕಳಕಳಿ ಇರುವಂಥ ವೀಡಿಯೋಗಳನ್ನು ಜಾಸ್ತಿ ಮಾಡ್ತಾಯಿದ್ದೀನಿ. ಒಂದು ಎಂಟರ್ಟೈನ್ಮೆಂಟ್ ಆಗಲಿ ಮತ್ತೊಂದಾಗಲಿ I think ನನ್ನಿಂದ ನೀವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಯಾವತ್ತೂ ಕಾಮಿಡಿಗಳಾಗಲಿ ಮತ್ತೊಂದಾಗಲಿ ಮಾಡೋದಕ್ಕೆ ನನಗಂತೂ ಬರಲ್ಲ. ಆ ಕಾರಣಕ್ಕಾಗಿ ನಾನು ಮಾಡುವಂಥ ಕಂಟೆಂಟ್ಗಳಲ್ಲೇ ಯಾವ ಕಂಟೆಂಟ್ಗಳು ನಿಮಗೆ ಇಷ್ಟ ಆಗುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿದರೆ ಒಂಚೂರು ನಾನು ಆ ವಿಷಯವಾಗಿ ಟ್ರೈ ಮಾಡ್ತೀನಿ ಅಂತ ಮಾತ್ರ ಹೇಳಬಲ್ಲೆ. ಸ್ನೇಹಿತರೆ, ಇವಿಷ್ಟು ಇವತ್ತಿನ ವಿಚಾರ ಆಗಿತ್ತು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.